ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಿಮ್ಗೆಲ್ಲ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಆ, ಹೊಸ ವರ್ಷದ ಶುಭಾಶಯ ಕೋರ್ತಾ ಇದ್ದೀನಿ. ಹಾಗೆ ಇನ್ನೇನು ನಾಳೆ ನಾಡಿದಲ್ಲಿ ಸಂಕ್ರಾಂತಿ ಬರ್ತಾ ಇದೆ. ಎಲ್ರಿಗೂ ಸಂಕ್ರಾಂತಿ ಸುಗ್ಗಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ. ನಿಮ್ಗೆಲ್ಲ ನಾನು ಲಾಸ್ಟ್ ಇಯರ್ ಕೂಡ ಹೇಳಿದ್ದೆ, ಎಲ್ಲ ಆಟೋ ಚಾಲಕರು ಮತ್ತು ನಿಮ್ಮ ಅಧ್ಯಕ್ಷರದ್ದು ಒಂದು ಮೀಟಿಂಗ್ ಮಾಡಿ ಎಲ್ಲರೂ ಒಂದು ಎನ್ರೋಲ್ ಆಗ್ಬೇಕು, ಒಂದು ನಂಬರಿಂಗ್ ಮಾಡ್ಬೇಕು, ಇಲ್ಲಿ ಎಲ್ಲರ ವಾಹನಗಳದ್ದು ದಾಖಲಾತಿಗಳದ್ದು ಪರಿಶೀಲನೆ ಆಗ್ಬೇಕು ಅಂತ. ಅದು ಆಗಿಲ್ಲ. ಈಗ ಅಧ್ಯಕ್ಷರು ಕೆಲವೇ ಕೆಲವು ಆಗಿದೆ ಅಂತ ಹೇಳ್ತಿದ್ದಾರೆ, ಯಾರಾಗಿಲ್ಲ ಅದು ಮಾಡ್ಬೇಕು. ಸೊ ಈ ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಈ ತಿಂಗಳನ್ನ ಜನವರಿ ತಿಂಗಳನ್ನ ಆ, ರಸ್ತೆ ಸುರಕ್ಷತಾ ಜಾಗೃತಿ ಮಾಹ ಮಾಸ ಆಗಿ ಆಚರಣೆ ಮಾಡ್ತಾ ಇದೀವಿ. ಈ ತಿಂಗಳು ಪೂರ್ತಿ ಸಾಕಷ್ಟು ರಸ್ತೆ ಸುರಕ್ಷತೆ ಬಗ್ಗೆ ಆ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೀವಿ. ಅದೇ ರೀತಿ ಇವತ್ತು ಆಟೋ ರಿಕ್ಷಾ ಜಾಥಾವನ್ನ ನಾವು ನಮ್ಮ ಆ, ಪ್ರವೀಣ್ ಅವರು ಇನ್ಸ್ಪೆಕ್ಟರ್ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ನಾನು ನಿಮ್ಮೆಲ್ರಿಗೂ ಅಭಿನಂದಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿರಲಿ, ಏನು ಈ ಹಿಂದೆ ಕೆಲವು ಮಾರಣಾಂತಿಕ ಕಾಯಿಲೆಗಳಿದ್ದೋ, ಕ್ಯಾನ್ಸರ್, ಏಡ್ಸು, ಟಿ ಬಿ ಇಂಥ ಕಾಯಿಲೆಗಳಿಗಿಂತ ಹೆಚ್ಚಿನ ಜನ ಸಾಯ್ತಾ ಇರೋದು ರಸ್ತೆ ಅಪಘಾತಗಳಿಂದ, ಆಕ್ಸಿಡೆಂಟ್ಗಳಿಂದ. ನಿಮಗೆ ಗೊತ್ತಿರಲಿ, ಆಕ್ಸಿಡೆಂಟ್ನ ತಪ್ಸೋಕೆ ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ರಸ್ತೆ ಸುರಕ್ಷತೆ ಬಗ್ಗೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೂಡ ಅರಿವು ಮೂಡಿಸ್ಬೇಕು, ಜಾಗೃತಿ ಮೂಡಬೇಕು. ಮತ್ತೆ ಆಟೋ ಚಾಲಕರಾಗಿ ನಾವುಗಳು ವಾಹನ ಯಾವುದೇ ವಾಹನ ಚಾಲನೆ ಮಾಡಲಿ, ನಾವೇನೆಲ್ಲ ಸುರಕ್ಷತಾ ಕ್ರಮಗಳನ್ನ ನಾವು ತಗೋಬೇಕು ಅಂತ ಅನ್ನೋದು ಆ, ಬಹಳ ಇಂಪಾರ್ಟೆಂಟು. ಅದ್ರ ಬಗ್ಗೆ ನಮ್ಮ ಪ್ರವೀಣ್ ಅವರು ಒಂದೆರಡು ಮಾತು ಹೇಳ್ತಾರೆ. ನೀವೆಲ್ಲರೂ ಇಲ್ಲಿ ಬಂದಿರೋದಕ್ಕೆ ನಿಮ್ಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ಜಾಥಾ ಪ್ರಾರಂಭ ಆಗ್ತಾ ಇದೆ. ವಂದನೆಗಳು.
ನಮಸ್ಕಾರ. ಈ ಹಿಂದೆ ನಿಮ್ಮನ್ನ ಆಲ್ರೆಡಿ ನಾನು ಹೊಸದಾಗಿ ಬಂದಾಗ ಎಲ್ಲರನ್ನು ಭೇಟಿಯಾಗಿ ರಸ್ತೆ ಸುರಕ್ಷತೆ ಸಂಬಂಧ ನೀವು ಆಟೋ ಚಾಲಕರು ಇಂಪಾರ್ಟೆಂಟ್ ಆಗಿ ಏನೆಲ್ಲ ಕ್ರಮ ಕೈಗೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸಿದ್ರಿ. ಈ ರಸ್ತೆ ಸುರಕ್ಷತಾ ಮಾಸದ ಅಂಗವಾಗೂ ಸಮೇತ ನಿಮಗೊಂದು ಕೆಲವೊಂದು ಜಾಗೃತಿಗಳನ್ನ ಮತ್ತೆ ನೀವೇನು ಡ್ರೈವರ್ಸ್ ಏನಿರ ಏನ ನೀವು ಮುಂಜಾಗ್ರತೆ ಕ ತಗೋಬೇಕು, ಅದ್ರ ಜೊತೆಗೆ ನಾವೇನು ಡಾಕ್ಯುಮೆಂಟ್ಸ್ ಅಪ್ಡೇಟ್ ಇಟ್ಕೋಬೇಕು. ಒಂದು ಆಟೋವನ್ನು ವೆಹಿಕಲ್ ಇಟ್ಕೊಂಡಿದೀವಿ ಅಂದ್ಮೇಲೆ ನಾವೇನೆಲ್ಲ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಇಟ್ಕೋಬೇಕು, ಅಪ್ಡೇಟ್ ಇರಲಿಲ್ಲ ಅಂದ್ರೆ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಇವತ್ತು ಇಂಪಾರ್ಟೆಂಟ್ ನಾವು ನಿಮ್ ಇಷ್ಟು ಜನ ಬಂದಿರೋದು ನಿಮ್ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡ್ಕೊಳೋದಕ್ಕೆ. ನಿಮ್ದೆಲ್ಲಾ ಡಾಕ್ಯುಮೆಂಟ್ಸ್ ಇವತ್ತು ಚೆಕ್ ಮಾಡ್ತೇವೆ. ಚೆಕ್ ಮಾಡಿ ಯಾರ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇರಲ್ಲ ಅದನ್ನ ಅಪ್ಡೇಟ್ ಮಾಡ್ಸಕ್ಕೆ ಟೈಮ್ ಕೊಡ್ತೀವಿ. ಮತ್ತೆ ಇನ್ಸೂರೆನ್ಸ್ ಇಲ್ದವ್ರನ್ನ ಯಾವ್ದೇ ಕಾರಣಕ್ಕೂ ನಾವು ಇಲ್ಲಿಂದ ಹೊರಗೆ ಹೋಗಕ್ಕೆ ಬಿಡಲ್ಲ. ಇಲ್ಲೇ ಇಮಿಡಿಯೇಟ್ ಆಗಿ ಇನ್ಸೂರೆನ್ಸ್ ನವ್ರು ಕರೆಸ್ತೀವಿ, ಬೇಕಿದ್ರೆ ಇಲ್ಲ ನೀವೇ ಯಾರಾದ್ರೂ ಇನ್ಸೂರೆನ್ಸ್ ಅವ್ರು ಕರ್ಕೊಂಬಂದು ಇನ್ಸೂರೆನ್ಸ್ ಮಾಡಿಸ್ಕೊಂಡ್ಲೇಬೇಕು.
ಆನ್ಲೈನ್ ಮಾಡ್ಬೋದು.
ಒಂದು ಏನೇನ್ ನಿಮ್ಮ ಒಂದು ಆಟೋ ಇಟ್ಕೊಂಡಿರಿ ಅಂದಾಗ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು. ಫಸ್ಟ್ ನೀವು ಆಟೋ ಹೊಡಿತೀರಾ ಅಂದಾಗ ಫಸ್ಟ್ ಡಿ ಎಲ್ ಇರ್ಬೇಕು. ಆಟೋಗೆ ಪ್ಯಾಸೆಂಜರ್ಸ್ ಕುತ್ಕೊಂಡು ಹೋಗೋದಕ್ಕೆ ಒಂದು ಡ್ರೈವಿಂಗ್ ಲೈಸೆನ್ಸ್ ಅಂತ ಇರ್ಬೇಕು. ನಿಮ್ಮೆಲ್ಲರ ಹತ್ರ ಇದೆ ಅಂತ ಹೇಳಿ ಹಂಚ್ಕೊಂಡಿರ್ತೀವಿ. ಜೊತೆಗೆ ನೀವು ಆಟೋ ಪರ್ಮಿಟ್ ತಗೋಬೇಕು. ನೀವು ಯಾವ ಜಾಗದಲ್ಲಿ ಹೋಗ್ತಾ ಇದ್ದೀರಾ, ಯಾವ ಏರಿಯಾದಲ್ಲಿ ಓಡ್ತೀರಾ, ಸಿಟಿ ಒಳಗಿದೆಯಾ ಅಥವಾ ಔಟ್ಸ್ಕರ್ಟ್ಸ್ ಅಲ್ಲಿ ಓಡಿಸ್ತೀರಾ ಅಥವಾ ಹೈವೇದಲ್ಲಿ ಹೋಗ್ತೀರಾ ಅನ್ನೋದ್ರ ಬಗ್ಗೆ ಆರ್ ಟಿ ಒ ಕಡೆಯಿಂದ ನಿಮ್ದು ಪರ್ಮಿಷನ್ ಪರ್ಮಿಟ್ ತಗೊಂಡಿರ್ಬೇಕು. ಆಟೋ ಪರ್ಮಿಟ್ ಇರ್ತದಲ್ವಾ, ಆ ಎಲ್ಲರ ಹತ್ರನೂ ಇದು ಮಾಡ್ಬೇಕು. ಮೂರನೇದು ಇನ್ಸೂರೆನ್ಸ್. ಇನ್ಸೂರೆನ್ಸ್ ಬಹಳಷ್ಟು ಜನ ಹತ್ರ ಲ್ಯಾಪ್ಸ್ ಆಗಿರ್ತದೆ, ಹಳೆ ಗಾಡಿಗಳು ಇರ್ತದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಇನ್ಸೂರೆನ್ಸ್ ಆಕ್ಸಿಡೆಂಟ್ ಅನ್ನೋದು ಹೇಳಿ ಕೇಳಿ ಆಗಂತದಲ್ಲ. Accident is accident. ನಮ್ ತಪ್ಪಿಂದನೂ ಆಗಿರ್ಬೋದು ಅಥವಾ ಬೇರೆಯವ್ರ ತಪ್ಪಿಂದನೂ ನಮಗೆ ಆಗಿರ್ಬೋದು. ಏನಾಗ್ತದೆ, ನಿಮ್ಮ ಹತ್ರ ಇನ್ಸೂರೆನ್ಸ್ ಇರ್ಲಿಲ್ಲ ಅಂದ್ರೆ, ಮೊದ್ಲೇ ನಾವು ಆಟೋ ಓಡಿಸೋರು, ನಾವೇನು ಸ್ಥಿತಿವಂತರಿಲ್ಲ, ನಮ್ಮ ಆರ್ಥಿಕತೆ ಅವತ್ತಿಂದ ಅವತ್ತಿಂದ ಜೀವನಕ್ಕೆ ನಾವು ಮಾಡ್ಕೊಂಡು ಓಡಾಡ್ತಾ ಇರ್ತೇವೆ. ಸೊ ಯಾವ್ದೋ ಒಂದು ಅಚಾನಕ್ ಆಗಿ ನಿಮ್ದೇ ತಪ್ಪಾಗಿರ್ಬೇಕು ಅಂತೇನಿಲ್ಲ, ಎದುರುಗಡೆಯಿಂದ ಬರೋನು ನಿಮ್ಮನ್ನ ಟಚ್ ಮಾಡ್ಬೋದು ಅಥವಾ ನಿಮ್ಮ ಪ್ಯಾಸೆಂಜರ್ಸ್ ಏಟ್ ಆಗ್ಬೋದು ಅಥವಾ ನಿಮಗೆ ಏಟ್ ಆಗ್ಬೋದು. ಏನಾಗ್ತದೆ, ಇಲ್ಲ ಸರ್ ಆಟೋ ಇದೆ ಎಲ್ಲ ಐತೆ, ಅವ್ರು ತೋರ್ಸ್ಕೊಂತಾರಲ್ಲ ಅನ್ಬೋದು. ಈಗಿನ ಕಾಲ ಹಂಗಲ್ಲ, ಎಲ್ಲರೂ ಲಾಯರ್ ಗೊತ್ತು, ಎಲ್ಲರಿಗೂ ಕಾನೂನು ಗೊತ್ತಿದೆ. ಸೊ ಏನಾಗ್ತದೆ, ನಿಮ್ಮ ಹತ್ರ ಇನ್ಸೂರೆನ್ಸ್ ಇಲ್ಲ ಅಂದಾಗ ನಿಮ್ಮ ಆರ್ಥಿಕತೆ ಮೇಲೆ ಅಥವಾ ನಿಮ್ಮ ಹಣಕಾಸಿನ ವ್ಯವಸ್ಥೆ ಮೇಲೆ ಬಹಳ.